ಬಂತು ಮತ್ತದೇ ಬಾಣಲೆ. ಈಗ ನೋಡೋಣ, ಇವಾಗ ಏನು ಮಾಡ್ತಾಯಿದ್ದೀರಾ ಇವತ್ತು?
ಇವತ್ತು ಚಿಕನ್ ಸಾರು ಮಾಡ್ತಾಯಿದ್ದೀನಿ. ಸೊ ಚಿಕನ್ ಸಾರಿಗೆ ಮೊದಲು ನಾನು ಬಾಣಲಿಗೆ ಎಣ್ಣೆ ಹಾಕ್ಕೊಂಡು ಚಕ್ಕೆ, ಲವಂಗ, ಕಾಳುಮೆಣಸು, ಸೋಂಪು ಎಲ್ಲ ಹಾಕ್ಕೊಂಡು ಸ್ವಲ್ಪ ಕೊತ್ತಂಬರಿ ಬೀಜ, 2ರಿಂದ 3 ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು 3 ಗುಂಟು ಚಿಕ್ಕದು ಹಸಿ ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ,
ಈರುಳ್ಳಿ, ಶುಂಠಿ.
ಈರುಳ್ಳಿ, ಶುಂಠಿ ಎಲ್ಲ ಸ್ವಲ್ಪ ಕ್ಯೂಬ್ ಶೇಪಲ್ಲಿ ಕಟ್ ಮಾಡಿಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಜಾಸ್ತಿ ಏನು ಬ್ರೌನ್ ಆಗೋಷ್ಟೇನಿಲ್ಲ.
ಇದಕ್ಕೆ ಗ್ರೈಂಡ್ ಮಾಡಲಿಕ್ಕ ಇದು?
ಹಾಂ, ಇದು ಗ್ರೈಂಡ್ ಮಾಡಲಿಕ್ಕೆ.
ಸರಿ.
ಸೊ ಸ್ವಲ್ಪ
ಮತ್ತೆ ಕಾಯಿ ಹಾಕ್ತಾ ಇದ್ದೀರಾ?
ಸ್ವಲ್ಪ ಅರಿಶಿನ ಪುಡಿ, ಉಪ್ಪು.
ಅರಿಶಿನ.
ಸೊ ಇವಾಗ ಗ್ಯಾಸ್, ಟೊಮೆಟೊ ಮೇಯ್ನ್ ಇಂಗ್ರೀಡಿಯೆಂಟ್ ನಮ್ಮದು ಟೊಮೆಟೊ.
ಹುಳಿ ಬರಲಿಕ್ಕೆ ಇದಕ್ಕೆ ಹುಣಸೆಹಣ್ಣು ಹಾಕ್ಲಿಕ್ಕಿಲ್ವಾ?
ಹುಣ್ಸೆಹಣ್ಣು ಹಾಕ್ತಿಲ್ಲ, ಅದಕ್ಕೆ ನಾನು ಟೊಮೆಟೊ ಹಾಕ್ಕೊಂಡಿದ್ದೀನಿ. 3 ಟೊಮೆಟೊ, ಸ್ವಲ್ಪ ಕೊತ್ತಂಬರಿ.
ಏನು ಸೊಪ್ಪು ಹಾಕಿದ್ರೆ ಹಂಗೆ ಕಟ್ ಮಾಡಿಲ್ದೆ? ಹಂಗೆ ಹಾಂ, ಹಂಗೆ ಹಾಕಿದ್ದೀರಾ?
ಅದು ತೊಳೆದು ಬಿಟ್ಟು ಹಾಗೆ ಹಾಕಿದ್ದೀನಿ ಗ್ರೈಂಡ್ ಮಾಡಲಿಕ್ಕೆ.
ಓಕೆ, ಆಯಿತು.
ಸೊ ಇದನ್ನು ಸ್ವಲ್ಪ ಮಸಾಲೆ ಎಲ್ಲ ಅದು ಫ್ರೈ ಮಾಡ್ಕೊಂಡು ಆರಿದ್ಮೇಲೆ ರುಬ್ಕೊಳ್ಲಿಕ್ಕೆ.
ಓಕೆ, ರುಬ್ಬಿದ್ದೀರಾ ಈಗ? ಹಾಗೆ ಮತ್ತೆ ಇನ್ನೊಂದು ಏನಿದು ಕುಕ್ಕರು? ಕುಕ್ಕರ್ಗೆ ಎಷ್ಟು ಎಣ್ಣೆ ಹಾಕಿ?
ಅದು ಅದು ಸ್ವಲ್ಪ ಕಸೂರಿ ಮೆಂತಿ ಅದನ್ನು ಹಾಕಿದ್ದೀನಿ.
ಹ್ಞೂ
ಆಮೇಲೆ ಸ್ವಲ್ಪ ಈರುಳ್ಳಿ. ಈರುಳ್ಳಿ ಅದು ಫಸ್ಟ್ನೇದಕ್ಕೆ ಕ್ಯೂಬಲ್ಲಿ ಕಟ್ ಮಾಡಿತ್ತು, ಇದು ಸ್ಲೈಡ್ ಸ್ಲೈಟಾಗಿ ಕಟ್ ಮಾಡಬೇಕು.
ಹ್ಞೂ
ಆಮೇಲೆ ಆಲೂಗೆಡ್ಡೆ, ಇದು ಆಪ್ಷನಲ್ಲು. ಆಲೂಗೆಡ್ಡೆ ಇಷ್ಟ ಇರೋರು ಆಲೂಗೆಡ್ಡೆ ಹಾಕ್ಕೊಬೋದು, ಇಲ್ಲದೆ ಇರೋರು ಸ್ಕಿಪ್ ಮಾಡಿದ್ರು ತೊಂದರೆ ಇಲ್ಲ. ಸೊ ಇವಾಗ ಆಲೂಗೆಡ್ಡೆ ಜೊತೆ ನಾನು ಚಿಕನು ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಫ್ರೈ ಅಂದರೆ ಇದು ಬೇಯಬೇಕು, ಒಂದು 10 to 15 minutes ಬೇಯ್ದ ನಂತರ ಅದು ನಾವು ರುಬ್ಕೊಂಡಿರೋ ಮಸಾಲೆ ಹಾಕ್ಬಿಟ್ಟು ನೀರು ನಮಗೆ ಎಷ್ಟು ಬೇಕು ಅಂತ ನೋಡಿಬಿಟ್ಟು ನೀರು ಹಾಕಿ ಸರ್ವ್ ಮಾಡ್ಬೋದು ಅಷ್ಟೆ.
ಹ್ಞೂ ಹ್ಞೂ ಅಷ್ಟೇ.
ನೀವು ಟೇಸ್ಟ್ ಮಾಡಿದ್ರಲ್ಲ, ಹೇಗಿತ್ತು ಟೇಸ್ಟು? ಏನಾದರೂ
ಟೇಸ್ಟ್ ಚೆನ್ನಾಗಿತ್ತು. ಇದೇನು ಈ ಥರ ಬರ್ತಾಯಿದೆ?
ಏನು
ಅಯ್ಯ,
ಚಿಕನಾ?
ವಿಡಿಯೋ ಎಲ್ಲ ಉಲ್ಟಾ ಪಲ್ಟಾ ಆಗಿದೆ, ಕ್ಷಮಿಸಿ.
ವಿಡಿಯೋ ಉಲ್ಟಾ ಪಲ್ಟಾ ಆಗಿರೋಕ್ಕೆ ಕಾರಣನೇ ಇವರು. ನಾನಲ್ಲಿ ಚಿಕನ್ ಹಾಕ್ಬೇಕಾದ್ರೆ
ಅದೆಲ್ಲ ನೋಡು, ಇಲ್ಲಿ ವಿಡಿಯೋ ಸರಿ ಮಾಡಿದ್ದೀನಿ, ಅಲ್ಲಿ ಯಾಕೆ ಆ ಥರ ಉಲ್ಟಾ ಆಗಿದೆ ಅಂತ.
ಹಾಗೆ.
ಓಕೆ, ನೋಡಿ ಎಲ್ಲ
ಸೊ ಈಗ ಚಿಕನ್ ಬೆಂದಿದೆ, ಬೆಂದ ಮೇಲೆ ಅದು ನಾನು ಮಸಾಲ ಹಾಕಿರೋದು.
ಗ್ರೇವಿಗೆ ಎಷ್ಟು ನೀರು ಬೇಕೋ ಅಷ್ಟು ಹಾಕ್ಕೊಳ್ಳಿ. ತುಂಬ ತಿಕ್ಕಿರಬಾರ್ದು. ತಿಕ್ ಬೇಕಾದರೆ ತಿಕ್ ಮಾಡ್ಕೊಳ್ಳಿ ಅಷ್ಟೆ. ಇದು ನೀವು ಲಾಸ್ಟು ಫಿಶ್ ಫ್ರೈ ನೋಡಿದ್ರಲ್ಲ, ಅದೇ ಫಿಶು.
ಸೊ ಫಿಶ್ ಫ್ರೈನು ಚೆನ್ನಾಗಿತ್ತು. ನೀವು ಟ್ರೈ ಮಾಡಿ, ಮತ್ತು ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಬೇರೆ ವಿಡಿಯೋಸ್ ಎಲ್ಲ ನೋಡಿ, ಚಾನಲಲ್ಲಿ ಚೆನ್ನಾಗಿದೆ. ನೋಡಿಬಿಟ್ಟು ನಿಮ್ಮ ಅನಿಸಿಕೆ ತಿಳಿಸಿ. ಇನ್ನು ಕ್ಯಾಮ್ರಾ ತಿರುಗ್ತಾ ಇದೆ.
Thank you.
Bye.